ಇಲ್ಲಿ ನೋಡಿ, ಗಿರೀಶ್ ಸರ್ ಅವ್ರು ಮಾಡ್ತಿದ್ದಾರೆ, ಅವ್ರನ್ನ ನೋಡಿ. ಆಗಿರಬೇಕು. ಪೂರ್ತಿ ಭುಜಂಗಾಸನ. ಕಾಲುಗಳು ಹಿಂದ್ಗಡೆ ಜೋಡಿಸಿರಬೇಕು, ಫ್ರೀಯಾಗಿ ಬಿಟ್ಬಿಟ್ಟಿರ್ಬೇಕು. ಕಾಲುಗಳು ಜೋಡಿಸಿರಬೇಕು. ಹಿಂದಕ್ಕೆ ಆದಷ್ಟು ಬೆಂಡ್ ಮಾಡಬೇಕು, ತಲೆ ಹಿಂದ್ಗಡೆ ಬೆಂಡ್ ಮಾಡಬೇಕು. ಇದನ್ನ ಪೂರ್ತಿ ಭುಜಂಗಾಸನ ಎಂದು ಕರೆಯುತ್ತೇವೆ. ರಿಲ್ಯಾಕ್ಸ್. ಮಕರಾಸನದಲ್ಲಿ ರಿಲ್ಯಾಕ್ಸ್ ಆಗಿ.
ఈ మధ్యలో విడిచిపెట్టారు వాడు ఎట్లా.
ಇದನ್ನ ಸೇತು ಬಂಧ ಆಸನ ಎಂದು ಕರೆಯುತ್ತೇವೆ. ರಿಲ್ಯಾಕ್ಸ್. ನಂತರ ಈ ಆಸನಗಳು ಓಕೆ. ಯಾವ ರೀತಿಯಾಗಿ ಒಳಕ್ಕೆ ಹೋಗಿ ಆಚೆ ಕಡೆ ಬರ್ತಿದೆ ಅನ್ನೋದ್ರ ಕಡೆ ನಮ್ಮ ಗಮನವನ್ನು ಹರಿಸಿರಬೇಕು. ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೈವವನ್ನು ನೆನೆಸಿಕೊಂಡು ಈ ಒಂದು ಧ್ಯಾನವನ್ನು ಮಾಡಬೇಕು. ನಿಮ್ಮ ಸುತ್ತಮುತ್ತಲಿನಿಂದ ಬರುವಂತಹ ಗಾಳಿಯನ್ನು ಮತ್ತು ಶಬ್ದಗಳನ್ನು ಕೇಳುತ್ತಾ ಮತ್ಸ್ಯಾಸನ. ನಿಧಾನವಾಗಿ ಮೊದಲು ಪದ್ಮಾಸನ. ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಕೈಗಳೆರಡನ್ನು ಹಿಂದಕ್ಕೆ ಚಾಚಿ ನಮ್ಮ ಕತ್ತನ್ನು ಮೊದಲು ಎತ್ತಿ. ಇದನ್ನು ಮತ್ಸ್ಯಾಸನ. ರಿಲ್ಯಾಕ್ಸ್. ಎರಡು ಕೈಗಳ ಹಿಂದ್ಗಡೆ, ಮೊದಲು ತಲೆಯನ್ನು ಇಳಿಸಿ, ನಂತರ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮುಂದ್ಗಡೆ ಬನ್ನಿ. ನಂತರ
ಈ ಕಡೆ ಎಕ್ಸರ್ಸೈಸ್ ಮಾಡ್ತಾ ಇಲ್ಲ ಯಾಕೆ?
ಇದನ್ನ ಅರ್ಧ ಉಷ್ಟ್ರಾಸನ ಅಂತ ಕರಿತೀವಿ. ನಮ್ಮ ಬೆನ್ನು ನೇರವಾಗಿ ಇರೋದಕ್ಕಾಗಿ ಇದು ಸಹಾಯ ಮಾಡುತ್ತದೆ.
ನಿಧಾನ ಮಾಡಿ ಮುನ್ರಾಜ್.
ರಿಲ್ಯಾಕ್ಸ್.
ಅಷ್ಟು ಬೇಗ ರಿಲ್ಯಾಕ್ಸ್ ಆಗಬೇಡಿ.
ನಂತರ ಪೂರ್ತಿ ಉಷ್ಟ್ರಾಸನ. ಎರಡು ಕೈಗಳನ್ನು ಮುಂದಕ್ಕೆ ಚಾಚಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಎಡಗೈ. ಸಾಧ್ಯವಷ್ಟು ನೀವು ಬಲವಂತದಿಂದ ಬಾಗಕ್ಕೆ ಹೋಗ್ಬೇಡ್ರಿ, ಎಷ್ಟಾದ್ರೆ ಅಷ್ಟು ಸಾಕು. ಸಾಧಾರಣವಾಗಿ ಉಸಿರಾಟವನ್ನು ಮಾಡ್ತಾ ಇರ್ರಿ. ಎಲ್ಲರೂ ಬಾಯನ್ನು ಮುಚ್ಚಿರಬೇಕು, ಮೂಗಿನ ಮುಖಾಂತರ ಉಸಿರಾಟವನ್ನು ಮಾಡುತ್ತಿರಬೇಕು. ಇದನ್ನ ಅರ್ಧ ಪೂರ್ತಿ ಉಷ್ಟ್ರಾಸನ ಅಂತ ಬಿಟ್ಟು ಕರಿತೀವಿ. ರಿಲ್ಯಾಕ್ಸ್. ಯಾವ ರೀತಿಯಾಗಿ ಬಂದಿರ್ತೀರೋ ಅದೇ ರೀತಿಯಾಗಿ ಬರಬೇಕು ಮತ್ತೆ ವಾಪಸ್. ನಂತರ ಇದಾದ ನಿಮ್ಮ ಮುಖ ಬಲಗಡೆಗೆ ತಿರುಗಿಸಿರಬೇಕು. ಇದನ್ನ ಮಕರಾಸನ ಎಂದು ಕರೆಯುತ್ತೇವೆ. ರಿಲ್ಯಾಕ್ಸ್. ನಿಧಾನವಾಗಿ ಎರಡು ಕೈಗಳನ್ನು ತೆಗೀರಿ, ನಂತರ ನಮ್ಮ ಕಾಲನ್ನು ತೆಗೀರಿ. ಇವಾಗ ರೈಟ್ ಲೆಫ್ಟ್ ಲೆಗ್, ಇವಾಗ ರೈಟ್ ಮಾಡಿದ್ರಿ, ಮತ್ತೆ ಇವಾಗ ಲೆಫ್ಟ್ ಕಾಲನ್ನು, ನಮ್ಮ ಎಡಗಾಲನ್ನು ನಮ್ಮ ತೊಡೆ ತಾಕಿಸಿ, ನಂತರ ಎರಡು ಕೈಗಳನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಿ ನಮಸ್ಕಾರ ಸ್ಥಿತಿಯಲ್ಲಿ ಎರಡು ಕೈಗಳನ್ನು ಜೋಡಿಸಿ ಮೇಲೆಗಡೆ ಎರಡು.
ಮುಂದೆ ನೋಡು, ಮಾಡ್ತಾರೆ.
ರಿಲ್ಯಾಕ್ಸ್. ನಿಧಾನವಾಗಿ ಎರಡು ಕೈಗಳನ್ನು ತೆಗೀರಿ, ನಂತರ ನಮ್ಮ ಕಾಲನ್ನು ಇಳಿಸುವುದು. ನಂತರ ಇದಾದ ನಂತರ ಅರ್ಧ ಚಕ್ರಾಸನ. ಅರ್ಧ ಚಕ್ರಾಸನ. ನಮ್ಮ ಎರಡು
ಸಾಕು, ಕష్టమైతే కూకోండి, నేను ಟೆನ್ಷನ್ ಪಡೋದು.
ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ.
ಏಯ್ ಏಯ್, ಸ್ವಲ್ಪ ಇಲ್ಲಿ ಬಾ.
ನಮ್ಮ ಕೈಯಲ್ಲಿ ಎಷ್ಟಾದ್ರೆ ಅಷ್ಟು ಮಾತ್ರ ಬೆಂಡ್ ಮಾಡಿ. ನೀವು ಬಲವಂತದಿಂದ ಬೆಂಡ್ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಕೈಯಲ್ಲಿ ಎಷ್ಟಾದ್ರೆ ಅಷ್ಟು ಸಾಕು.
నువ్వు వెనక్కి పోరా రొంత, వెనక్కు నువ్వు రారా ఇల్లు. వాళ్ళు కనపండి, లాక్ అయిపోతావు.
ಅರ್ಧ ಚಕ್ರಾಸನ. ಏಕ್ ಸ್ವಲ್ಪ
ನಿಧಾನ ಮಾಡ್ಸು ಮುನ್ರಾಜ್.
ನಿಧಾನವಾಗಿ, ನಿಮ್ಗೆ ಬಲವಂತ ಮಾಡಬೇಡಿ, ಎಷ್ಟಾದ್ರೆ ಅಷ್ಟು ಸಾಕು.
ಅಲ್ಲ, ನೀನು ಫಾಸ್ಟ್ ಮಾಡಬೇಡ.
ಧ್ಯಾನ ಮುದ್ರದಲ್ಲಿ ಕುತ್ಕೊಳ್ಳಿ. ಈಗ ಧ್ಯಾನ ಮುದ್ರೆ ಯಾವ ರೀತಿ? ಧ್ಯಾನ ಮುದ್ರೆ. ಕಣ್ಮುಚ್ಚಿ, ಎಲ್ಲರೂ ಕಣ್ಣು ಮುಚ್ಚಿ ಸಾಧಾರಣವಾಗಿ ಉಸಿರಾಟವನ್ನು ಮಾಡ್ತಾ ಇರಬೇಕು. ಇವತ್ತು ಏನ್ ಮಾಡ್ತಿದ್ದೀರಾ ಆ ಯೋಗ ಸಂಪೂರ್ಣವಾಗಿ ನಿಮಗೆ ಸಿಗ್ಬೇಕು ಅಂತ ಹೇಳಿದ್ರೆ, ನೀವು ಯಾವಾಗ ಕರೆಕ್ಟಾಗಿ ಶಿಸ್ತುಬದ್ಧವಾಗಿ ಮಾಡ್ತೀರೋ ಆ ಯೋಗ ಅನುಭವ ನೀವು ಪಡ್ಕೊಂತೀರಾ. ಕೇವಲ ಒಂದು 5 ನಿಮಿಷ.
ನಿಮ್ಮ ಗಮನ ನಿಮ್ಮ ಉಸಿರಾಟದ ಕಡೆಗೆ. ಶಶಾಂಕಾಸನ. ರಿಲ್ಯಾಕ್ಸ್. ನಿಧಾನವಾಗಿ ಅದೇ ಮುಖಾಂತರ ಇದಕ್ಕೆ ಹೋಗಿ. ನಂತರ ಅದಾದ ನಂತರ ವಕ್ರಾಸನ. ಅದಾದ ನಂತರ ವಕ್ರಾಸನ. ಎರಡು ಕಾಲುಗಳನ್ನು ಮುಂದೆಗಡೆ ಚಾಚಿ. ನಂತರ ವಕ್ರಾಸನ, ಎರಡು ಕಾಲುಗಳನ್ನು ಮುಂದೆ ಚಾಚಿ. ಈಗ ಬಲಗಾಲನ್ನ ಮಡಚಿಕೊಳ್ಳಿ. ಬಲಗಾಲಿನ.